ಸೊ ಒಳ್ಳೆ ವ್ಯೂ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ.
ಚೆನ್ನಾಗಿರೋ ಸ್ಪಾಟ್ ಸಿಕ್ಕಿದೆ.
ಆಕ್ಚುಲಿ ವೆಯ್ಟ್ ಮಾಡ್ತಾ ಇದ್ವಿ ಒಳ್ಳೆ ಲೊಕೇಶನ್ ಇರೋದು ಯಾವ್ದು ಸ್ಪಾಟ್ ಸಿಗ್ಲಿ ಅಂತ ಬ್ರೇಕ್ಫಾಸ್ಟ್ ಮಾಡಕ್ಕೆ.
ಚೆನ್ನಾಗಿರೋ ಸಿಕ್ತು.
ಲೇಟಾಗಿ ಆದ್ರೂ ಒಳ್ಳೆ ಬೆಸ್ಟ್ ಸ್ಪಾಟ್ ಸಿಕ್ತು ಬ್ರೇಕ್ಫಾಸ್ಟ್ ಮಾಡಕ್ಕೆ.
ನಾರ್ವೆ ಏನಪ್ಪಾ ಅಂದ್ರೆ one of the most expensive country in the world. ಇದು ಎಷ್ಟು ಕಾಸ್ಟ್ಲಿ ಅಂತ ನಾವು ಹೇಳ್ತೀವಿ ಮುಂದೆ ವಿಡಿಯೋದಲ್ಲೆಲ್ಲ, ಬಟ್ ಹೆವಿ ಎಕ್ಸ್ಪೆನ್ಸಿವ್, ತುಂಬಾ ಎಕ್ಸ್ಪೆನ್ಸಿವ್ ನಾರ್ವೆ.
ತುಂಬಾ ಎಕ್ಸ್ಪೆನ್ಸಿವ್ ನಾರ್ವೆ, ತುಂಬಾ ಮೌಂಟೇನ್ಸ್. ಯುರೋಪ್ ಅಲ್ಲೇ ತುಂಬಾ ಜಾಸ್ತಿ ಮೌಂಟೇನ್ಸ್ ಇರೋದು ಅಂದ್ರೆ ಅದು ನಾರ್ವೆ ಅಲ್ಲೇ.
ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ ಆಕ್ಚುಲಿ ಎಷ್ಟು ಟನಲ್ ಸಿಗ್ತಾ ಇದೆ ಅಂತ. ಬರೀ ನಾವು ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ವಿ ಅಷ್ಟೇ, ಆಗ್ಲೇ ತರ್ಟಿ ಟನಲ್ ಸಿಕ್ಕಿದೆ.
ಹ್ಮ್
ಸೊ ಇಲ್ಲಿ ಲ್ಯಾಂಡ್ಸ್ಕೇಪ್ ಆ ತರ ಇರುತ್ತೆ, ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ನಾರ್ವೆಯಲ್ಲಿ ಬಂದ್ರೆ ರೋಡ್ ಟ್ರಿಪ್ ಮಾಡ್ಲೇಬೇಕು ಯಾರಾದ್ರೂ ಆಗ್ಲಿ. ಅದು ತುಂಬಾ ಅದು ಹೈಲಿ ರೆಕಮೆಂಡೆಡ್.
ಯೂಶಲಿ ಅಂದ್ರೆ ಯುರೋಪ್ ಅಲ್ಲಿ ಇರೋರು ಗೊತ್ತಿರುತ್ತೆ, ಅಂದ್ರೆ ನಾರ್ವೆಗ್ ಬಂದ್ರೆ ಯಾರ ಎಲ್ರು ಲೈಕ್ ರೋಡ್ ಟ್ರಿಪ್ ಕಾರಲ್ಲಿ ಅಥವಾ ಬೈಕ್ ಅಲ್ಲಿ ಸಮ್ಮರ್ ಟೈಮ್ ಅಲ್ಲಿ.
ಹ್ಮ್
ಯೂಶಲಿ ನೀವು ನಾರ್ವೆಗ್ ಯಾರೇ ಬಂದ್ರು ಸಮ್ಮರ್ ಅಲ್ಲೇ ಬರ್ಬೇಕು, because ಈ ನೇಚರ್ ಎಂಜಾಯ್ ಮಾಡ್ಬೇಕು ಅಂತಂದ್ರೆ ಸಮ್ಮರ್ ಅಲ್ಲೇ ಬರ್ಬೇಕು.
ಹ್ಮ್ ವಿಂಟರ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಬರ್ಬೋದು, ಚೆನ್ನಾಗಿರುತ್ತೆ, ತುಂಬಾ ಕೋಲ್ಡ್ ಇರುತ್ತೆ.
ವಿಂಟರ್ ಅಲ್ಲಿ ಬಂದ್ರೆ ಹಾ ವಿಂಟರ್ ಚೆನ್ನಾಗಿರುತ್ತೆ, ಬಟ್ ಸಮ್ಮರ್ ತುಂಬಾ ಇಷ್ಟ ಆಗುತ್ತೆ.
ಆದ್ರೆ ನಾರ್ವೆಲಿ ಏನಪ್ಪಾ ಅಂದ್ರೆ ನಾರ್ವೆಲ್ ಆಕ್ಚುಲಿ ಸ್ವೀಡನ್, ಫಿನ್ಲ್ಯಾಂಡ್ ಇಲ್ಲೆಲ್ಲ ಆರ್ಟಿಕ್ ಸರ್ಕಲ್ ಕ್ಲೋಸ್ ಇರೋದ್ರಿಂದ ಏನಂದ್ರೆ ಸಿಕ್ಸ್ ಮಂತ್ಸ್ ಯಾವಾಗ್ಲೂ ಬೆಳಕಿರುತ್ತೆ ಸಮ್ಮರ್ ಅಲ್ಲಿ, ಮಿಡ್ ನೈಟ್ ಸನ್ ಇರುತ್ತೆ.
ಮಿಡ್ ನೈಟ್ ಸನ್ ಇರುತ್ತೆ, ಮತ್ತೆ ನಾರ್ದರ್ನ್ ಲೈಟ್ಸ್ ಕಾಣಿಸುತ್ತೆ ವಿಂಟರ್ ಟೈಮ್ ಅಲ್ಲಿ.
ಆಮೇಲೆ ಆಲ್ಮೋಸ್ಟ್ ವಿಂಟರ್ ಅಲ್ಲಿ ಯಾವಾಗ್ಲೂ ಡಾರ್ಕ್ ಇರುತ್ತೆ, ಯಾವಾಗ್ಲೂ ಕತ್ಲೆ, ಸೂರ್ಯನೇ ಬರಲ್ಲ ಆಚೆ.
ಹ್ಮ್
ಸೊ ತುಂಬಾ ಕತ್ಲೆ ಇರುತ್ತೆ. ನಾರ್ವೆ ಏನಪ್ಪಾ ಯಾಕಪ್ಪ ಹ್ಯಾಪಿಯೆಸ್ಟ್ ಕಂಟ್ರಿ ಅಂತ ಅಂದ್ರೆ ಅಂದ್ರೆ ಇಲ್ಲಿನ ಜನಗಳು ಎಲ್ಲಾರ್ದು ಇನ್ಕಮ್ ಆತರ ಇದೆ. ಅಂದ್ರೆ ಎಲ್ಲಾರ್ದು ಮಿನಿಮಮ್ ವೇಜ್ ಅಂತ ಇರುತ್ತೆ. ನಾವ್ ಅದನ್ನ ಏನಾದ್ರು ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ ನೀವು ಯಾವ್ದೇ ಕೆಲಸ ಆಗ್ಲಿ ಅವ್ರಿಗೆ ತಿಂಗಳಿಗೆ ಎರಡೂವರೆ ಲಕ್ಷದಿಂದ ಮೂರ್ ಮೂರ್ ಲಕ್ಷ ರೂಪಾಯಿ ಬಂದೇ ಬರುತ್ತೆ, ಯಾವ್ದೇ ಕೆಲಸ ಆಗ್ಲಿ.
ಹ್ಮ್ ಹ್ಮ್ ಹೌದು, ಅಂಡ್ ವರ್ಕ್ ಲೈಫ್ ಬ್ಯಾಲೆನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಇಲ್ಲಿ working hours seven and half hours ಅಲ್ಲ,
ಸೆವೆನ್ ಸೆವೆನ್ ಅಂಡ್ ಹಾಫ್ ಇರುತ್ತೆ. ಆಮೇಲೆ ಏಟ್ ಅವರ್ಸ್ ಆಗಿದ ತಕ್ಷಣ ಎಲ್ಲ ಮನೆಗೆ ಹೋಗ್ತಾ ಇರ್ತಾರೆ ಅಷ್ಟೇ, ಅದೇನಾದ್ರೂ ಆಗಿರ್ಲಿ
ಒಂದ್ ಒಂದ್ ಐದ್ ನಿಮಿಷನೂ ಜಾಸ್ತಿ ಇರಲ್ಲ ಯಾರು, ಇರಿ ಇರಿ ಅಂತಾನೂ ಯಾರು ಹೇಳಲ್ಲ.
ಹೇಳೋದು ಇಲ್ಲ, ಹಂಗೆ ಬಿಟ್ಟು ಹೋಗ್ತಾ ಇರ್ತಾರೆ ಎಲ್ಲಾರು.
ಹ್ಮ್
ಸೊ ಏಟ್ ಅವರ್ಸ್ ಅಷ್ಟೇ, ಅಷ್ಟು ಜನ ಫಾಲೋ ಮಾಡ್ತಾರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ನ. ಟ್ಯಾಕ್ಸ್ ಆಬ್ವಿಯಸ್ಲಿ ಟ್ಯಾಕ್ಸ್ ತುಂಬಾ ಜಾಸ್ತಿ ಇದೆ, thirty percent thirty three percent tax ಇರುತ್ತೆ.
ತುಂಬಾ ಜಾಸ್ತಿ. ಅಂಡ್ ಇಲ್ಲಿ ಜನ ಯಾರು ಟ್ಯಾಕ್ಸ್ ಕಟ್ಟಕ್ ಬೇಜಾರು ಮಾಡ್ಕೊಳ್ಳೋದಿಲ್ಲ, because ಇಷ್ಟು ಚೆನ್ನಾಗಿ ರೋಡ್ಸ್ ಅಂದ್ರೆ ಫೆಸಿಲಿಟೀಸ್ ಆತರ ಇರುತ್ತೆ, ಗೌರ್ಮೆಂಟ್ ಇಂದ ಅಷ್ಟು ಸಿಗುತ್ತೆ, ಫ್ರೀ ಎಜುಕೇಶನ್ ಇದೆ, ಫ್ರೀ ಹೆಲ್ತ್ ಕೇರು. ಸೊ ಅಷ್ಟೆಲ್ಲ ಇದ್ಮೇಲೆ ಜನಗಳು ಯಾರು ಟ್ಯಾಕ್ಸ್ ನ ಕಟ್ಟೋದಕ್ಕೆ ಯಾರು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಖುಷಿಯಾಗಿ ಟ್ಯಾಕ್ಸ್ ಕಟ್ತಾರೆ. ಮೌಂಟೇನ್ಸ್ ಇರೋದು ಅಂಡ್ ಟನಲ್ ಅಂದ್ರೆ longest tunnel twenty four point three something kilometres, ಅದು ನಾರ್ವೆ ಅಲ್ಲೇ ಇರೋದು, ಇನ್ the ಅಂದ್ರೆ ಹೋಲ್ ವರ್ಲ್ಡ್ ಅಲ್ಲಿ ಅನ್ಸುತ್ತೆ. ಆಮೇಲೆ ಇಲ್ಲಿನ ಜನಗಳು ಅಷ್ಟೇ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ತುಂಬಾ ವೆಲ್ಕಮಿಂಗ್ ಇದಾರೆ. ಸೊ ಇಮಿಗ್ರೆಂಟ್ಸ್ ಯಾರೇ ಇದ್ರುನು ಅವರನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ.
ಚೆನ್ನಾಗ್ ಮಾತಾಡಿಸ್ತಾರೆ. ಹ್ಮ್
ಅದು ನಮಗೆ ತುಂಬಾ ಇಷ್ಟ ಆಯ್ತು. ಮೇನ್ ಅದೇ ಬೇಕಲ್ವಾ? ಸೊ ನಾವ್ ಎಲ್ಲಿಂದನೋ ಎಲ್ಲಿಗೋ ಬಂದಿರ್ತೀವಿ. ಸೊ ಇಮಿಗ್ರೆಂಟ್ಸ್ ಅಂದ್ಬಿಟ್ಟು ಇವಾಗ ನಾವು ಬೇರೆ ಯಾರಾದ್ರೂ ಸ್ಟ್ರೇಂಜರ್ಸ್ ಅಂತ ಅಂದಾಗ ಒಂದ್ ಸ್ವಲ್ಪ ಭಯ ಪಡ್ತೀವಿ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಕ್ಕೆ. ಇಲ್ಲಿ ಇರೋರು ಸ್ವಲ್ಪ ಬೋಲ್ಡ್ ಅಂಡ್ ತುಂಬಾ ಫ್ರೆಂಡ್ಲಿ ಇದಾರೆ.
ಚೆನ್ನಾಗ್ ಮಾತಾಡಿಸ್ತಾರೆ, ಇಂಗ್ಲಿಷ್ ಮಾತಾಡ್ತಾರೆ ಆಲ್ಮೋಸ್ಟ್ ಎಲ್ಲಾರು.
ಅದೊಂದು ನಮಗೆ ಖುಷಿ ಆಯ್ತು. ಹಾ, ಇಲ್ಲಿ ತುಂಬಾ ಇಂಗ್ಲಿಷ್ ಯೂಸ್ ಮಾಡಿ. ಯೂಶಲಿ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಈಗ ಜರ್ಮನಿ, ಸ್ವೀಡನ್ ಅಲ್ಲೆಲ್ಲ ಹೋದ್ರೆ ಅವ್ ಅಂದ್ರೆ ಅವ್ರವ್ರ ಲ್ಯಾಂಗ್ವೇಜ್ ಅವ್ರ ಪ್ರಿಫರೆನ್ಸ್ ಕೊಟ್ಟೆ ಕೊಡ್ತಾರೆ. ಇಂಗ್ಲಿಷ್ ತುಂಬಾ ಕಡಿಮೆ ಅಂದ್ರೆ ಲೋಕಲೈಟ್ಸ್ ಮಾತಾಡೋದು. ಬಟ್ ಇಲ್ಲಿ ಸ್ವಲ್ಪ ಇಂಗ್ಲಿಷ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ನಾವು ಇವಾಗಿರೋ ವ್ಯೂನ ತೋರಿಸ್ತೀವಿ, ಬ್ರೇಕ್ಫಾಸ್ಟ್ ಮಾಡ್ತಿರೋ ವ್ಯೂ ತುಂಬಾ ಚೆನ್ನಾಗಿದೆ ನೋಡಿ. ಆ ಕಡೆ ಬೆಟ್ಟ ಇದೆ, ಅದು ಮೈನ್ ರೋಡು. ಝೂಮ್ ಮಾಡಿ ತೋರಿಸ್ತೀನಿ, ಇದು ಮೈನ್ ರೋಡು. ಸೊ ಈ ಕಡೆ ಬಂದ್ರೆ ಇಲ್ಲಿ ನಮ್ಮ ಐರಾವತ ನಿಂತಿದೆ. ಇಲ್ಲಿ ಓಷನ್. ಅಂಡ್ ಇಲ್ಲಿ ನಾವು ಇಲ್ಲೆಲ್ಲ ಕೂತ್ಕೊಳ್ಳೋಕೆ, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ, ಅಂದ್ರೆ ಎಲ್ಲಾದ್ರೂ ಪಿಟ್ ಸ್ಟಾಪ್ ಕೊಟ್ಟಾಗ ಕೂರಕ್ಕೆ ಅಂತ ಟೇಬಲ್ ಎಲ್ಲ ಹಾಕಿದ್ದಾರೆ. ಸೊ ಇಲ್ಲಿ ರೋಡು, ಸೊ ಇಲ್ಲಿ ವ್ಯೂ ಎಂಜಾಯ್ ಮಾಡ್ಕೊಂಡು ಡ್ರೈವ್ ಮಾಡ್ತಾ, ಡ್ರೈವ್ ಮಾಡಿ ಬೇಜಾರಾದ್ರೆ ಈ ತರ ಕೂತ್ಕೊಂಡು ಒಳ್ಳೆ ವ್ಯೂ ಅಲ್ಲಿ. ಬ್ರೇಕ್ಫಾಸ್ಟ್ ಆಯ್ತು. ಸೊ ತಿಂದಿದ್ದೆಲ್ಲ ಪೇಪರ್ ಎಲ್ಲ ಡಸ್ಟ್ಬಿನ್ನಿಗೆ ಹಾಕಿ ಇವಾಗ ಹೋಗ್ತಾ ಇದೀವಿ.
ನೋಡೋಣ.
ಸೊ ಇದೇ ತರ ಇದು ಯಾಕೆ ಇಷ್ಟು ಕ್ಲೀನ್ ಆಗಿದೆ ಅಂತಂದ್ರೆ ಇಲ್ಲಿನ ಜನ ಇದೇ ತರ ರೆಸ್ಪಾನ್ಸಿಬಲ್ ಆಗಿ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಹಾಗೆ ಏನು ವೇಸ್ಟ್ ಎಲ್ಲ ಅಲ್ಲಲ್ಲೇ ಇಲ್ಲೆಲ್ಲ ಹಾಕಲ್ಲ, ಅದಕ್ಕೆ ಇಷ್ಟು ಕ್ಲೀನ್ ಆಗಿರೋದು ರೋಡು. ಸೊ ನಾವು ಅಷ್ಟೇ ಅಲ್ಲಿ ಡಸ್ಟ್ಬಿನ್ ಇತ್ತು, ಡಸ್ಟ್ಬಿನ್ನಿಗೆ ಹಾಕ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದೀವಿ. ಆದ್ರೆ ಇನ್ನೊಂದು ಟನಲ್ ಅಲ್ಲ ಇದು, ಅದೇ ಅವಾಗ್ಲೇ ಕೌಂಟ್ ಮಾಡಿದ್ದೆ thirty three, tunnel number thirty three ಗೆ ಸ್ವಾಗತ. Very short. So ನಮ್ದು ಸೀಟ್ ಬೆಲ್ಟ್ ಅವರು ಸೌಂಡ್ ಮಾಡ್ತಾ ಇದಾರೆ. ಓಕೆ, ಈ ಊರ ಹೆಸರು ಏನ್ ಗೊತ್ತಾ? ಮಾಯ್, ಎಂ ಒ I ಮಾಯ್. ಅವಾಗ್ಲೇ ಬರ್ತಿದ್ವಿ ಅಲ್ಲೊಂದೂರು A E E I A, ಇದು ಮಾಯ್. ಮುಂದೆ ಯಾವ್ದು ಕಾಯಿ ಪಾಯಿ ಎಲ್ಲ ಸಿಗುತ್ತೆ ಅನ್ಸುತ್ತೆ, ನೋಡೋಣ. ಸೊ ನಾರ್ವೆ ರೋಡ್ ಟ್ರಿಪ್ ಮಾಡುವಾಗ ಏನೇನೆಲ್ಲ ಫೆಸಿಲಿಟೀಸ್ ಇರುತ್ತೆ ಅಂತಂದ್ರೆ, ಸೊ ರೋಡ್ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ಗೂ ಪಬ್ಲಿಕ್ ಟಾಯ್ಲೆಟ್ಸ್ ಎಲ್ಲ ಇರುತ್ತೆ. ಸೊ ಈಸಿ ಆಗುತ್ತೆ, ಯಾರಾದ್ರೂ ಟ್ರಾವೆಲ್ ಮಾಡ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಈ ತರ ಪಬ್ಲಿಕ್ ಟಾಯ್ಲೆಟ್ಸ್ ಇದ್ರೆ. And with a view,
hmm ಇದು ಕೂತ್ಕೊಳ್ಳೋಕೆಲ್ಲ ಚೆನ್ನಾಗಿದೆ.
with beautiful view. ಮತ್ತೆ ಕೂತ್ಕೊಳ್ಳೋದಕ್ಕೆ ಕೂಡ ಜಾಗ ಇರುತ್ತೆ ಇಲ್ಲಿ, ಕೂತ್ಕೊಳ್ಳೋದಕ್ಕೂ ಅಲ್ಲಿ ಟೇಬಲ್ ಚೇರ್ ಹಾಕಿದ್ದಾರೆ ಅಲ್ಲಿ. ಸೊ ಈ ತರ ಇರುತ್ತೆ. ಸೊ ಅದಕ್ಕೆ
ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಆರಾಮಾಗಿ ರೆಸ್ಟ್ ಮಾಡಿ, ವಾಶ್ರೂಮ್ ಬೇಕಂದ್ರೆ ವಾಶ್ರೂಮ್ ಯೂಸ್ ಮಾಡ್ಕೊಂಡು ರೋಡ್ ಟ್ರಿಪ್ ಮಾಡ್ಬೋದು. ನಾವು ನಿಲ್ಸಿದ ಕಡೆ ಪಬ್ಲಿಕ್ ವಾಶ್ರೂಮ್ ಅಂತ ನಿಲ್ಸಿದ್ವಿ. ಅಲ್ಲಿ ಇಲ್ಲೊಂದು ಫಾಲ್ಸ್, ಚಿಕ್ಕ ಫಾಲ್ಸು, ಎಷ್ಟ್ ಚೆನ್ನಾಗಿದೆ ಅಲ್ಲ. ಅಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇದೆ, ಕೂತ್ಕೊಳ್ಳೋಕ್ ಟೇಬಲ್ ಮತ್ತೆ ಇದನ್ನ ಹಾಕಿದ್ದಾರೆ. ವಾವ್. ಓಕೆ, ಇವಾಗ ನಮ್ಮ thirty fifth thirty fifth tunnel ಇದು.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಈಗ ಹಳ್ಳಿಯಿಂದ ಯಾವ್ದೋ ಸಿಟಿಗೆ ಬಂದ್ವಿ ಅಂತ ಕಾಣಿಸ್ತಾ ಇದೆ. ಯಾಕೆಂದ್ರೆ ತುಂಬಾ ಮನೆಗಳು ಕಾಣಿಸ್ತಿದಾವೆ, ತುಂಬಾ ಶಾಪ್ಸ್ ಕಾಣಿಸ್ತಾ ಇದಾವೆ. ಸಿಟಿ ಫುಲ್ ಕಲರ್ಫುಲ್ ಆಗಿದೆ. ಸೆಂಟ್ರಮ್ ಫ್ಲವರ್ಸ್ ಎಲ್ಲ ಹಾಕಿ. ಇಲ್ಲೇನ ಇರೋದು ಕಲರ್ಫುಲ್ ಸ್ಟ್ರೀಟು? ನಂಗೆ ಅದ್ ನೋಡ್ಬೇಕಂತ ಇನ್ಸ್ಟಾಲ್ ನೋಡಿದ್ದೆ, ನೋಡೋಣ.
ಹ್ಮ್ ಹಾ
ಇದೇ ಸೆಂಟ್ರಮ್ ಹೋಗೋ ದಾರಿ. ಏನಾದ್ರೂ ಇವಾಗ ತಿನ್ಬೇಕು, ಹೊಟ್ಟೆ ಹಸಿತಾ ಇದೆ. ತಿನ್ಕೊಂಡು ಒಂದ್ ಸ್ವಲ್ಪ ನಾಳೆಗೆ ಏನೇನು ಅಂತ ಪ್ಲಾನ್ ಮಾಡಿ. ನಾವೇನು ಪ್ಲಾನ್ ಮಾಡ್ಕೊಂಡ್ ಬಂದಿಲ್ಲ ಈ ಸಲ, ಅದಕ್ಕೆ ಇವಾಗ ಕುತ್ಕೊಂಡು ಎಲ್ಲಾದ್ರೂ ಪ್ಲಾನ್ ಮಾಡಿ ನೆಕ್ಸ್ಟ್ ಚೆಕ್ ಇನ್ ಮಾಡಿ ಆರು ಗಂಟೆಗೆ ಏರ್ ಬಿ ಎನ್ ಬಿನ. ನನಗೂ ಪಾರ್ಕಿಂಗ್ ಸಿಕ್ತು.
ಸಿಕ್ತು.
ಆಕ್ಚುಲಿ ಇದು ಹೆಂಗ್ ಮಾಡಿದಾರೆ ಗೊತ್ತಾ, ಪಾರ್ಕಿಂಗು ಸಮುದ್ರದ ಮೇಲೇನೆ ಪಾರ್ಕಿಂಗ್ ಮಾಡ್ಬಿಟ್ಟಿದ್ದಾರೆ ಜಾಗ ಉಳ್ಸಕ್ಕೆ.
ಮೇಲೇನೆ ಪಾರ್ಕಿಂಗ್ ಮಾಡ್ಬಿಟ್ಟಿದ್ದಾರೆ.
ಸೆಂಟ್ರಮ್ ಅಲ್ಲಿ ಜಾಸ್ತಿ ಜಾಗ ಇರಲ್ಲ, ತೋರಿಸ್ತೀನಿ ಒಂದ್ ನಿಮಿಷ. ಇದು ಸೆಂಟ್ರಮ್ ಆಕ್ಚುಲಿ ಮಧ್ಯ ಪಾರ್ಕಿಂಗ್, ಸಿಟಿ ಮಧ್ಯ ಇರೋದು. ಇದು ಬೀಚ್ ಮೇಲೇನೆ. ಅಲ್ಲಿ ಕ್ರೂಸ್ ಇದೆ ನೋಡು, ಕ್ರೂಸ್ ಇದೆ.
ಹ್ಮ್
ಇಲ್ಲಿ ಪಾರ್ಕಿಂಗ್ ಏರಿಯಾ.
ನೀರ್ ಮೇಲೆ.
ಸೊ ಹೋಗೋಣ. ಸೊ ಸಿಟಿಗೆ ರೀಚ್ ಆಗಿದೀವಿ. ಸೆಂಟ್ರಮ್ ಇದು ಚೆನ್ನಾಗಿದೆ ಸ್ಟ್ರೀಟ್ ಅಲ್ಲ.
ಹೌದು.
ಇಲ್ಲಿ ಅಲ್ಲಿ bakery, best bakery, freshly baked ಅಂತೆ.
ಇಲ್ಲ,
ನೋಡೋಣ, ಟ್ರೈ ಮಾಡೋಣ. ಬ್ರೆಡ್ ಸ್ಯಾಂಡ್ವಿಚ್ ತರ ತಗೊಂಡ್ವಿ. ಎಗ್ ಓಪನ್ ಮಾಡು.
ಫ್ರೆಶ್ಲಿ ಬೇಕ್ಡ್ ಅಂತ. ನೋಡೋಣ ಹೆಂಗಿರುತ್ತೆ ಅಂತ.
ಯಾವಾಗ ಫ್ರೆಶ್ ಬೇಕ್ ಮಾಡ್ಬೇಕಲ್ಲ. ಸೊ ಈ ತರ ಇದೆ. ಎಷ್ಟಿದಕ್ಕೆ? ಹಾ,
ಸಾವಿರದ ಇನ್ನೂರು.
ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಎರಡ್ ಪೀಸ್ ಬ್ರೆಡ್, ಮಧ್ಯೆ ಎಗ್ಗು, ಸ್ವಲ್ಪ ಚೀಸ್.
Thousand two hundred.
ಹ್ಮ್ ಮಕ್ಳು ಅವರು ಕೋಳಿ ಮಕ್ಳು. ಸೊ ಇವಾಗ air B N B reach ಆದ್ವಿ ನಾವು. ಇದೆ ಅಲ್ಲ, ಶೇರ್ಡ್ ಕಿಚನ್ ಇರುತ್ತೆ, ಬಟ್ ರೂಮ್ ಎಲ್ಲ ಸೆಪ್ರೇಟ್. ಇದೆಷ್ಟು ಕ್ಯೂಟ್ ಆಗಿದೆ ನೋಡು. ಚೆಕ್ ಇನ್ ಕೋಡ್ ಕೊಟ್ಟಿರ್ತಾರೆ, ಡೋರ್ ಕೋಡ್. ಸೊ ಓಪನ್ ಮಾಡಿ. ಓಪನ್ ಆಯ್ತಾ?
ಹ್ಮ್
ಅಷ್ಟೆ. ಸರಿ, ಚೆಕ್ ಇನ್ ಅಂದ ತಕ್ಷಣ ಮಿರರ್ ಇಟ್ಟಿದ್ದಾರೆ. ಎಂಟ್ರಿ ಆದರೆ ಇಲ್ಲಿ ಕಿಚನ್. ಕಿಚನ್ ಆಮೇಲೆ ತೋರಿಸೋಣ.
ಅದು ಹಾಲ್ ಅನ್ಸುತ್ತೆ.
ಓಕೆ, ಚೆನ್ನಾಗಿದೆ. ಇದು ನಮ್ಮ ರೂಮು. ಇಲ್ಲಿ ಹೆಸರು ಬರೆದಿದ್ದಾರೆ, ಲಿಶಿತ್ ಕುಮಾರ್ ಅಂತ. ಇದು ರೂಮು.
ಹಾಲ್ ಎಲ್ಲ ಇದು.
ಹ್ಮ್
ವಾವ್,
ಹ್ಮ್
ಬ್ಯೂಟಿಫುಲ್.
ಹ್ಮ್
ಒಂಥರ ಫುಲ್ ನಾರ್ವೇಜಿಯನ್ ವೈಬ್ಸ್ ಬರ್ತಾ ಇದೆ ನೋಡಿ. ಇಲ್ಲೊಂದು ಮಿರರು. ಓ, ಸಕ್ಕತ್ತಾಗಿದೆ ಇದು ಕೂತ್ಕೊಳ್ಳೋಕೆ. ಏನು ವೈನ್ ಅದೆಲ್ಲ?
ಹ್ಮ್ ಕೆಲವೊಂದು ಸೈಡರು.
ಓ, ರೆಡ್ ಲೇಬಲ್ ಇದೆ, ವೋಡ್ಕ ಇದೆ ನೋಡಿ. ಇದೆಲ್ಲ ಫ್ರೀ.
ಹೌದು,
ಹ್ಮ್
ಸುಮ್ಮನೆ ಇಲ್ಲೇ ಇದ್ಬಿಡ್ಬೋದು.
ಹೌದು, ಓಪನ್ ಮಾಡು. ಇವಾಗ ಇಲ್ಲಿಂದ ಗಾರ್ಡನಿಗೆ ಎಂಟ್ರಿ ಎಂಟ್ರಿ ಆಗೋದು ಹಾಲಿಂದ. ಹಾಂ, ಸೂಪರ್ ಅಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್.
ಹ್ಮ್
ಸಿಕ್ಕಾಪಟ್ಟೆ ದೊಡ್ಡದು ಗಾರ್ಡನು. ಇವಾಗ ಸ್ವಲ್ಪ ಡಿನ್ನರ್ ಮಾಡೋಣ ಅಂತ, ಬೆಳಗ್ಗಿಂದ ಸರಿಯಾಗಿ ತಿಂದಿಲ್ಲ. ಸೊ ಇವಾಗ ಹೋಗಿ ಯಾವುದಾದ್ರೂ ರೆಸ್ಟೋರೆಂಟಲ್ಲಿ ಊಟ ಮಾಡಬೇಕು ಫಸ್ಟು.
ಒಳ್ಳೆ ರೆಸ್ಟೋರೆಂಟಲ್ಲಿ ತಿನ್ನೋಣ.
ನಾಳೆಗೆ ಎನರ್ಜಿ ಬೇಕಲ್ಲ ಅದಕ್ಕೆ.
ಹ್ಮ್
ಸೊ ಮೆನು ನೋಡಿ, ಇಂಡಿಯನ್ ರೆಸ್ಟೋರೆಂಟ್ ಹೆಸರು ಜೈ ಹಿಂದ್, ಜೈ ಹಿಂದ್ ಇಂಡಿಯನ್ ಕ್ಯೂಸಿನ್. ನೋಡೋಣ ಮೆನು ಏನೇನಿದೆ ಆಪ್ಷನ್ಸ್ ಅಂತ. ಪರವಾಗಿಲ್ಲ, ಇಂಗ್ಲಿಷ್ ಅಲ್ಲಿ ಇದೆ ಅಲ್ಲ, ಇಂಗ್ಲಿಷ್ ಮತ್ತೆ ನಾರ್ವೀಜಿಯನ್ ಎರಡು ಲ್ಯಾಂಗ್ವೇಜ್ ಅಲ್ಲೂ ಇದೆ. Chana masala, dal makhani one eighty nine krones, ಅಂದ್ರೆ ಒಂದು ಕರಿಗೆ ಸಾವಿರದ ಆರ್ನೂರು ರೂಪಾಯ.
ಹ್ಮ್
ಇದು ಪನ್ನೀರ್ ಮಖನಿ, ವೆಜಿಟೇಬಲ್ ಬಿರಿಯಾನಿ, ಇದು ನಾನ್, ಅದ್ರ ಜೊತೆಗೆ ಸ್ವಲ್ಪ ರೈಸ್ ಕೊಟ್ಟಿದ್ದಾರೆ.
ಹಾಂ
ಊಟ ಸಕ್ಕದಾಗಿದೆ. ಅದ್ರಲ್ಲೂ ಉಪ್ಪಿನಕಾಯಿ ಮೋಸ್ಟ್ಲಿ ಇಂಡಿಯಾ ಇಂಡಿಯನ್ ಇದನ್ನ ತರ್ಸಿರೋದು ಅನ್ಸುತ್ತೆ.
ಹ್ಮ್
ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಉಪ್ಪಿನಕಾಯಿನ ಹಪ್ಪಳದ ಮೇಲೆ ಹಾಕೊಂಡು ಈ ತರ. ಹ್ಮ್ ಸಕ್ಕತ್ತಾಗಿದೆ ಖಾರ.
ಡಬಲ್ ಖಾರ.
ಹ್ಮ್ ಇಂಡಿಯನ್ ರೆಸ್ಟೋರೆಂಟ್ ಅಲ್ಲಿ ತಿಂದಿದ್ದು bill six sixty two crowns ಆಗಿದೆ, ಅಂದ್ರೆ ಐದೂವರೆ ಸಾವಿರ.
bill ಐದೂವರೆ ಸಾವಿರ. ಎಷ್ಟಕ್ಕೆ ಒಂದು ಬಿರಿಯಾನಿ,
ಜಸ್ಟ್ ಒಂದೇ ಒಂದು ರೋಟಿ, ಒಂದು ಬಿರಿಯಾನಿ.
ಬಿರಿಯಾನಿ ಒಂದು ಪನ್ನೀರ್ ಮಸಾಲ.
ಹ್ಮ್
ನಾವು ಕಾರ್ ಪಾರ್ಕಿಂಗ್ ಹತ್ರ ಹೋಗಿ ಕಾರ್ ತಗೊಂಡು ಮನೆ ಸೇರ್ಕೋಬೇಕಷ್ಟೆ.
ನೋಡಕ್ಕೆ ಭಯ ಆಗ್ತಾ ಇದೆ ಆಕ್ಚುಲಿ. ಎಲ್ಲಿ ನಿಲ್ಸಿದೀವಿ ಕಾರು? ಇನ್ನೊಂದು ತ್ರೀ ಮಿನಿಟ್ಸ್ ಇದೆ.